ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಕೋಲಾರ ಲೋಕಸಭಾ ಸಂಸದ ಮಲ್ಲೇಶ್ ಬಾಬು ಅವರು ತಮ್ಮ ಆಪ್ತ ಸಹಾಯಕರನ್ನು ಪರಿಚಯಿಸಿ ಅವರ ಮೊಬೈಲ್ ಸಂಖ್ಯೆ ಸಭೆಯಲ್ಲಿ ತಿಳಿಸಿದರು.
ದಯವಿಟ್ಟು ನೀವು ಯಾರಾದರೂ ಏನಾದರೂ ವಿಚಾರ ಮಾತಾಡಬೇಕಂದ್ರೆ ನಮ್ಮ, ಯಾಕಂದ್ರೆ ಇವಾಗ ಆವಾಗಲೇ ಕೇಳ್ತಾ ಇರ್ತಾರೆ, ನಿಮ್ಮ ಪಿ ಎ ಯಾರು, ನಿಮ್ಮ ಆಫೀಸಲ್ಲಿ ಯಾರು ಇರ್ತಾರೆ ಅಂತ. ಗುರು ಅಂತಿದ್ದಾರೆ, ದಯವಿಟ್ಟು ಇಲ್ಲಿ ಬಂದ್ಬಿಡು ನೀನು. ಇವ್ರ ಡಿ ಸಿ ಆಫೀಸ್ ಕಚೇರಿ ಹತ್ರ ನನ್ನ ಎಂ ಪಿ ಕಚೇರಿ ಇದೆ, ಯಾವಾಗ ಬಂದ್ರೆ ಇವ್ರು ಇರ್ತಾರೆ. ಇವ್ರ ಜೊತೆ ಸುರೇಶ್, ಇನ್ನೊಬ್ಬರು ಸುರೇಶ್ ಅಂತ ಅವರು ಅಪಾಯಿಂಟ್ ಆಗಿದ್ದಾರೆ. ಇಬ್ರು ಜನ ಅಲ್ಲಿರ್ತಾರೆ.
ಅವ್ರ ನಂಬರ್ಗಳು ಅನೌನ್ಸ್ ಮಾಡಿ ಸರ್.
ನಂಬರ್ ಸ್ವಲ್ಪ ಬರ್ಕೋಬಿಡಿ, ಯಾಕಂದ್ರೆ ಆಮೇಲೆ ನನಗೆ ಫೋನ್ ಮಾಡಿದ್ರೆ ನಾನು ಎಲ್ಲ ಇದ್ರೆ ಸಿಗ್ಲಿಲ್ಲ ಅಂದ್ರೆ ಆಮೇಲೆ ಎಂ ಪಿ ಸಾಹೇಬ್ರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದಾರೆ ಅನ್ಕೊಂಡ್ಬಿಡ್ತಾರೆ. Nine four double nine one double zero one eight two Guru ಅಂತ ನಮ್ಮ ಅಫಿಷಿಯಲ್ ಇದು ಮಾಡಿದ್ದಾರೆ. ಇನ್ನೊಂದು ನಾವು ಮುಗಿಯುತ್ತೋ ಒಂದ್ಸತಿ ಅಣ್ಣ ಅವ್ರ ಜೊತೆ ಕೂತ್ಕೊಂಡು ಇಲ್ಲೇ ನಮ್ಮ ಪೊಲೀಸ್ ಇಲಾಖೆ ಮತ್ತೆ ರೆವಿನ್ಯೂ ಅವ್ರನ್ನಿಬ್ರನ್ನೂ ಕರೆಸಿ ಮಾತಾಡ್ತೀನಿ. ಯಾಕಂದ್ರೆ ನಮ್ಗಿನ್ನ ಸಮಯ ಸಿಕ್ಕಿಲ್ಲ ಚಿಂತಾಮಣಿ ಮತ್ತೆ ಶಿಡ್ಲಘಟ್ಟ ಬಂದು. ಅದ್ರ ಜೊತೆ ನಮ್ಮ ಡಿ ಸಿ ಮತ್ತೆ ಎಸ್ ಪಿ ಅವ್ರನ್ನು ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ಎಲ್ಲ ನಾವು ಸುಧಾ ಸುಧಾಕರ್ ಅಣ್ಣ ಕೇಳಕ್ಕಾಗಲ್ಲ, ಅಣ್ಣ ನಿಮ್ ಜಿಲ್ಲೆ ಸ್ವಲ್ಪ ದಯವಿಟ್ಟು ನೋಡಿ ಅಂತ. ಇವೆರಡು ಕ್ಷೇತ್ರಕ್ಕೂ ನಾವು ಎಂ ಪಿ ಆದಾಗ ಅದಕ್ಕೆ ನಿಮ್ ಸಹಾಯದಿಂದನೂ ನಮ್ಮ ನಮ್ಮ ನಿಮ್ಮ ಸಹಾಯನೂ ಬೇಕಾಗುತ್ತೆ ಅಂತ ಕೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆ ಅಣ್ಣವರು ಇರ್ತಾರೆ, ನಮ್ಮ ವೆಂಕಟರೆಡ್ಡಿ ಯಾವಾಗಲೂ ಚಿಂತಾಮಣಿಯಲ್ಲಿ. ಸೊ ನಮಗೇನು ಆ ಪ್ರಾಬ್ಲಮ್ ಆಗಲ್ಲ ಅಂತ ಒಂದು ಭರವಸೆ ಇದೆ. ಬಟ್ ಹನ್ನೆರಡನೇ ತಾರೀಕುವರೆಗೂ ಏನು ಈ ಅಧಿವೇಶನ ಆಗುತ್ತೋ ಅದಾದ್ಮೇಲೆ ಗ್ಯಾರಂಟಿ ನಿಮ್ಮ ಜೊತೆ ನಾನು ಒಂದ್ಸತಿ ಬಂದು, ಇದಕ್ಕಿಂತ ಇವಾಗ ಎಲ್ಲ ಬಹಳ ಚೆನ್ನಾಗಿದ್ದಾರೆ, ಬಟ್ ಬಂದು ಒಂದೊಂದು ಹೋಬ್ಳಿ ವೈಸ್ ಅಣ್ಣವ್ರ ಮುಖಾಂತರ ನಾವು ಎಲ್ಲ ಹೋಗಿ ಲೀಡರ್ಸ್ ಮಾತಾಡ್ಕೊಂಡು ಬರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ.